ಹ್ಮ್ ನೀರ್ ತುಂಬಾನೇ ರುಚಿ ರುಚಿಯಾಗಿದೆ.
ಅಲ್ವಾ? ಮತ್ತೆ ಅದು ನಮ್ಮ ಕಾವೇರಿ ನದಿ ನೀರು. ಕಾವೇರಿ ಉಗಮ ಸ್ಥಾನನೂ ಇಲ್ಲೇ ಇರೋದು, ತಲಕಾವೇರಿ ಅಂತ. ನೀವೊಂದ್ ಕೆಲಸ ಮಾಡಿ, ಬೆಳಿಗ್ಗೆ ಬೇಗ ಎದ್ದು ರಾಜಸೀಟಿಗೆ ಹೋಗಿ ಬನ್ನಿ. ಅಲ್ಲಿ ಹೋಗಿ ನಿಂತ್ರೆ ನಿಮ್ಗೆ ಫುಲ್ ಮಡಿಕೇರಿ ಸೊಬಗನ್ ಕಣ್ಣಲ್ಲಿ ತುಂಬ್ಕೋಬಹುದು. ಹೋಗ್ ಬರ್ತಿರ್ತಾನೆ. ಹಾಗೆ ಹಾರಂಗಿ ಡ್ಯಾಮ್ ಇದೆ, ಇರ್ಪು ಫಾಲ್ಸ್ ಇದೆ, ಅಬ್ಬೆ ಫಾಲ್ಸ್ ಇದೆ, ಆಮೇಲೆ ಗೋಲ್ಡನ್ ಟೆಂಪಲ್ ಇದೆ. ಎಲ್ಲ ನೋಡ್ಕೊಂಡ್ ಬನ್ನಿ, ಆಯ್ತಾ?
ಹಾ, ಅಲ್ಲಿ ಒಂದು ಸ್ಟ್ಯಾಚು ಇದೆಯಲ್ಲ, ಅದೇನು?
ಓ ಅದಾ, ಅದು ಮಡಿಕೇರಿ ವರಪುತ್ರ ಕಾರ್ಯಪ್ಪನವ್ರದ್ದು. ನಿಮ್ಗೆ ಗೊತ್ತಿಲ್ವಾ? ಅವರನ್ನು ಮಡಿಕೇರಿ ಯೋಧ ಅಂತ ಕರೀತಾರೆ.
ಓ,
ನಿಮ್ದು ಯಾವ ಊರು?
ನಮ್ದು ಚಿಕ್ಕಮಗಳೂರು.
ಆಹಾ, ಇಲ್ಲಿ ಎಷ್ಟು ಹಸಿರಿದೆ. ಎಲ್ಲಿ ನೋಡಿದ್ರು ಕಾಫಿ ತೋಟ, ಕಾಳು ಮೆಣಸು ಮಾತ್ರ ನೋಡೋದು. ತುಂಬಾ ಖುಷಿ ಆಗತ್ ನೋಡಕ್ಕೆ.
ಇಲ್ಲೂ ಸ್ವಲ್ಪ ಚಳಿ ಇದೆ ಅಲ್ಲ?
ಮಡಿಕೇರಿ ತರ ಇಲ್ಲೂ ಎಷ್ಟ್ ಚಳಿ ಇದೆ.
ಆ, ಬನ್ನಿ, ಬಿಸಿ ಬಿಸಿ ಕಾಫಿ, ಘಮ ಘಮ ಕಾಫಿ ಕುಡೀರಿ, ಎಲ್ಲ ಹೊಂಟೋಯ್ತು. ಓಕೆ. ಏ ಹೋಗಿ, ಎಂತ ನೋಡ್ತಾ ನಿಂತಿದ್ಯಾ? ತಗೋಬರ್ರಿ ಕಾಫಿಯಾ. ನಮ್ ಚಿಕ್ಕಮಗಳೂರು ಹುಡುಗಿರು ಎಂತ ಚೆನ್ನಾಗಿರ್ತಾರೆ ಅಂತೀರಾ? ಒಂದ್ ನೋಡಕ್ಕೆ ಕಣ್ ಸಾಲದು, ಹೌದಾ ಇಲ್ಲ? ಓಕೆ. ಆಮೇಲೆ ಅಮ್ಮ ಯಾರು ಮಗಳು ಯಾರು ಅಂತ ಗೊತ್ತಾಗಕ್ಕಿಲ್ಲ. ಮೊನ್ನೆ ಮದ್ವೆ ಮನೆಗೆ ಹೋದಾಗ ಅಮ್ಮ ಮಗಳು ಯಾರು ಅಂತ ಗೊತ್ತಾಗ್ದಲ್ಲ ಇಲ್ಲ. ಆಮೇಲೆ ಮೇಕಪ್ ಅವ್ರು ಗೊತ್ತಾಯ್ತು, ಮೇಕಪ್ ಅವ್ರ ಕತೆದು ನಮ್ದಲ್ಲ ಅಂತ. ಓಕೆ ಓಕೆ ಕಾಫಿ
ಹ್ಮ್ ಕಾಫಿ ತುಂಬಾ ಚೆನ್ನಾಗಿದೆ.
ಕಾಫಿ ಕಾಫಿ ತುಂಬಾ ಚೆನ್ನಾಗಿರ್ಲೇಬೇಕು. ನಾವು ಬೆಳೆಯೋದಲ್ವಾ ಕಾಫಿ? ಚಿಕ್ಕಮಗಳೂರು, ಕೊಡಗು ಅಲ್ಲೇ ಅಲ್ವಾ ಬೆಳೆಯೋದು ಕಾಫಿ? ಹಂಗೆ ಬೆಳೆದು ಹಂಗೆ ನಿಮಗೆ ಕಾಫಿ ಹಿಂಗೆ ಮಾಡಿ ಫಿಲ್ಟರ್ ಮಾಡಿ ಕೊಡೋದೇ ನಿಮ್ಗೆ. ಅದಕ್ಕೆ ಇಷ್ಟು ಘಮ ಅಂತ ಇರುತ್ತೆ.
ಹೌದು, ಇಲ್ಲಿ ತಿನ್ನಕ್ಕೆ ಏನ್ ಸಿಗುತ್ತೆ?
ತಿನ್ನಕ ಹೋಳಿಗೆ ಪಾಯಸ, ಚಿರೋಟಿ ಪಾಯಸ, ರೊಟ್ಟಿ ಕಡಲೆ ಪಲ್ಯ, ಆ, ಇದು ಸೋರೆಕಾಯಿ ಕಡುಬು. ಆ ತಿಂದು ನೋಡಿ ಅದ್ರ ಮಜಾನೇ ಬೇರೆ.
ಹೌದಾ?
ಓಕೆ.
ಇಲ್ಲಿ ನೋಡಕ್ ಬೇರೆ ಏನ್ ಜಾಗ ಇದೆ?
ನೀವು ಮುಳ್ಳಯ್ಯನಗಿರಿ ನೋಡಿಲ್ವಾ ಇಲ್ಲಿ? ಅದು ವರ್ಲ್ಡ್ ಫೇಮಸ್ ಆಗಿದೆ, ನೀವು ನೋಡಿಲ್ವಾ? ಓಕೆ, ಮುಳ್ಳಯ್ಯನಗಿರಿ ನಮ್ಮ ಇಲ್ಲ ಹತ್ರ ಇರೋದು, ತುಂಬಾ ಹತ್ರ. ಅದು ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರವಾದ ಪ್ರದೇಶ, ತುಂಬಾ ಚೆನ್ನಾಗಿದೆ. ಅಲ್ಲಿ ಹೋದ್ರೆ ಬರೋಕೆ ಮನ್ಸು ಬರಕ್ಕಿಲ್ಲ ಬಿಡಿ, ಅಂತ ಚೆನ್ನಾಗಿದೆ ಅದು. ನೀವ್ ಯಾರು ನೋಡಿಲ್ವಾ ಮುಳ್ಳಯ್ಯನಗಿರಿ? ಹಾ, ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ಓಕೆ. ಆಮೇಲೆ ಕು- ಕುದುರೆಮುಖ ಇರ್ಬೋದು, ಕು- ಆ, ಕುದುರೆಮುಖ, ಹಾರಂಗಿ ಡ್ಯಾಮ್, ಸಾರಿ, ಕುದುರೆಮುಖ, ಆ, ಬಾಬಾ ಬುಡನ್ಗಿರಿ, ಕೆಮ್ಮಣ್ಣುಗುಂಡಿ, ಶೃಂಗೇರಿ, ಕಳಸ, ಹೊರನಾಡು ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ನೋಡ್ಕೊಂಡ್ ಬನ್ನಿ, ಆಯ್ತಾ?
ಹಾ, ಸರಿ.
ದೇವಸ್ಥಾನ, ಸಮುದ್ರದ ತೀರದ ಊರು ಕರಾವಳಿ. ಇಲ್ಲಿ ಊಟದ ವೈವಿಧ್ಯ ಬೇರೆನೆ. ಏನೋ ಕೇಳ್ತಿದ್ದಾರೆ, ಬನ್ನಿ ನೋಡೋಣ.
ಎಂತ ಹುಲಿ ವೇಷ ಏ ನೋಡ್ತಂತ ಶೂಟ್ ಮಾಡ್ಬೇಕಾ ನನಗೆ? ಎಂತ ಹುಲಿ ವೇಷ ಅಲ್ಲ ಈ ಸಲ ಭಾರಿ ಒಳ್ಳೆ ಕೋಣಿಕೆ ಇವ್ರದ್ದು. ಹಾ, ನಂಗೂ ಕೋಣಿಕೆ ಆಯ್ತು ಒಂದ್ಸಲ. ಹಾ,
ಅಣ್ಣ, ಇಲ್ಲಿ ಬೊಂಡ ಎಲ್ಲಿ ಸಿಗುತ್ತೆ? ಬಜ್ಜಿ ಅಂಗಡಿ ಕಾಣಿಸ್ಲೇ ಇಲ್ಲ ಎಲ್ಲೂ.
ಬೊಂಡ ಬೊಂಡದ ರಾಶಿಯಲ್ಲಿ ಇತ್ತಲ್ಲ ಮಾರ್ರೆ, ಕಣ್ಣಿ ಕಾಣ್ತ ರೋಡ್ ಪಕ್ಕದ ಇದೆಯಲ್ಲ. ಎಂತ ಬಜಿಲ್ ಕೇಳಿದ್ದವರು ಎಂತ
ಬಜಿಲ್ ಹತ್ತು ಮೈರೆ ಆರ್ ಕೇಣ್ಣಿ ಪೋಡಿ. ಅದೇ ಕೊಲ್ಲೂರು ಜಾತ್ರೆಯಲ್ಲಿ ನಾವು ಕುಡ್ದೆ ತಿಂದಿದ್ದಲ್ವಾ, ಬಿಲ್ಗುಜ್ಜೆ ಹಲ್ದ್ರು ಪೋಡಿ. ಬಜಿಲ ಅಂದ್ರೆ ಅವಲಕ್ಕಿ, ಅದನ್ನ ಯಾಕೆ ಕೇಳಿದ್ರ ಅವ್ರು?
ಬಜಿಲ್ ಅಲ್ವಾ, ನಾನೆಲ್ಲೋ ಬಜಿಲ್ ಕೇಳ್ತಾರ ಅಂತ ಮಾಡಿದೆ. ಪೋಡಿ, ಹಾ ಸರಿ ಸರಿ.
ಇಲ್ಲಿ ಸುತ್ತಾಡಕ್ ಜಾಗ?
ಸುತ್ತಾಡಕ್ ಬೇಕಾ? ನೀವೊಂದ್ ಕೆಲ್ಸ ಮಾಡಿ, ಇವಾಗ ಇಲ್ಲಿ ನಮ್ಮ ಕಟೀಲ್ ಅಪ್ಪೆನ ನೋಡಿ ಶುರು ಮಾಡಿ. ಹಂಗೆ ಸ್ವಲ್ಪ ಮುಂದೆ ಹೋದ್ರೆ ಸೋಮೇಶ್ವರ ಬೀಚ್, ಆಮೇಲೆ ಸೈಂಟ್ ಮೇರಿಸ್ ಐಲ್ಯಾಂಡ್ ಎಷ್ಟು ಲಾಯ್ಕಿತ್ತು ಗೊತ್ತಾ? ಹಂಗೆ ಸ್ವಲ್ಪ ಮುಂದೆ ಹೋದ್ರೆ ನಮ್ಮ ಉಡುಪಿ ಕೃಷ್ಣನ ನೋಡಿ, ಅಲ್ಲಿ ನಾಲ್ಕು ಬೀದಿಯಲ್ಲಿ ಆ ಮಿತ್ರ ಸಮಾಜ ಹೋಟ್ಲ್ ಇದೆ, ಅಲ್ಲಿ ಗೋಳಿ ಬಜೆ ಪತ್ರೋಡೆ ಮಾತ್ರ ತಿನ್ನಕ್ ಮರಿಬೇಡಿ. ಹಂಗೆ ನಮ್ಮ ಮಂಗಳೂರು ಮಲ್ಲಿಗೆನೂ ಸಿಗುತ್ತೆ ಅಲ್ಲಿ, ಅಲ್ವೇನ್ರಿ? ಅದನ್ನು ಮುಡ್ಕೊಂಡು ಹೋಗಿ.
ನೀ ತಿಂಡಿ ಅಂತ ಹೇಳಿದ್ರು ನಂಗೆ ನೆನಪಾಯ್ತು ಕಣ. ಅವತ್ತು ನಾವು ಕುಮಟದ ಅತ್ತೆ ಮನೆ ಹೋಗಿದ್ವಲ್ಲ, ಬಿಸಿ ಬಿಸಿ ಕೊಟ್ಟೆ ಕಡುಬು ಗಸಿ ಜೊತೆ ಕೊಟ್ರಲ್ಲ, ಎಂತ ರುಚಿ ಇದ್ದಿತ್ತಲ್ದನ. ಈ ಸಲ ಶಿರಸಿ ಜಾತ್ರೆಗೆ ನಾವು ಹೋದ್ರೆ ಕುಮಟದ ಅತ್ತೆ ಮನೆಗೆ ಒಂದು ವಿಸಿಟ್ ಹಾಕಿ ಹೋಗುವ ಎಂತಂತೆ.
ಹೌದು, ನೀವು ಸಿರ್ಸಿಗೂ ಹೋಗ್ಬಹುದು. ಹಂಗೆ ಮುಂದೆ ಹೋದ್ರೆ ಮುರುಡೇಶ್ವರ ಬೀಚ್, ಗೋಕರ್ಣ ಬೀಚ್, ಅದು ನೀವು ಕಾಣ್ಕೊಂಡು ಬರ್ಬೋದು.
ಸರಿ ಅಕ್ಕ, ಸುತ್ತಾಡ್ಕೊಂಡ್ ಬರ್ತೀವಿ.
ಕೊಂಕ್ ನೀವು ಅಲ್ಲೆಲ್ಲ ಹೆಂಗ್ ಹೋದ್ರಿ ಅದು ಕೇಳಲೇ ಇಲ್ಲ ನೀವು. ಹೋಗುದು ಹೆಂಗ್? ಕೊಂಕಣ ರೈಲ್ ಇದೆಯಲ್ಲ, ಕೊಂಕಣ ರೈಲಲ್ಲಿ ಕೂತ್ರೆ ಎಲ್ಲ ಜಾಗ ನೀವು ನೋಡ್ಕೊಂತ ಹೋಗ್ಬೋದು ಹಂಗೆ, ಆಯ್ತಾ? ಒಳ್ಳೆ ರೀತಿಯಲ್ಲಿ ಕಂಡು ಗಮ್ಮತ್ ಮಾಡಿ ಮಜಾ ಮಾಡಿ ಬನ್ನಿ ಅಕ್ಕ. ಸಿಕ್ವಾ?
ಸಿಗುವ.
ಸಿಕ್ವಾ.
ಇಲ್ಲಿ ನೋಡಿ, ಯಾಕೋ ವಸಂತಂಗೆ ತಲೆನೋವಂತೆ. ಊರೆಲ್ಲ ಸುತ್ತಿದ್ದಾರೆ.
ಅಯ್ಯ ಅಯ್ಯೋ, ಯಾಕೋ ತಲೆ ಸಿಡೀತದೆ.